ಎಲ್ರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಅನಿತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೇನು ವರಮಹಾಲಕ್ಷ್ಮಿ ಹಬ್ಬ ಜೋರಾಗಿ ಮಾಡಲ್ಲ, ನಾನು ಸುಮ್ಮನೆ ಸಿಂಪಲ್ಲಾಗಿ ಮಾಮೂಲಿ ಮಾಡ್ತೀನಿ. ಎದ್ದು ಬೇಗ ಮಾಡೋಣ ಅಂದ್ಕೊಂಡೆ, ಟೈಮ್ ಆಗೋಗೈತೆ. ಇವಾಗ ಆಯ್ತು ಎಲ್ಲ ಕೆಲಸ ಆಗಿ ಏಳು ಗಂಟೆ ಇವಾಗ. ಸರಿ ಅಂತ ಹೇಳಿ ನೀರಲ್ಲೇ ಉರಿ ಹಾಕೋಣ ಅಂತ ಉರಿ ಹಾಕ್ತಾಯಿದ್ದೀನಿ. ಫಸ್ಟು ನೀರಲ್ಲೇ ಉರಿ ಹಾಕ್ತಾಯಿದ್ದೀನಿ, ಬೇಗ ಬೇಗ ನೀರು ಕಾಯ್ಸೋಣ ಅಂತ. ಫುಲ್ಲು ಮೋಡ ಮಳೆ ಬರಂಗೆ ಆಗಿದೆ. ನಿಮಗೆ ಗೊತ್ತಲ್ಲ, ಬೇಗ ಮಾಡೋಣ ಅಂತ ಅಂದ್ಕೊಂಡೆ. ಹಾಲು ಕರೆದೆಲ್ಲ ಮಾಡೋ ಅಷ್ಟ್ರಲ್ಲಿ, ಕೊಟ್ಟಿಗೆಲ್ಲ ತೊಳೆಯೋ ಅಷ್ಟರೊಳಗೆ ಇಷ್ಟೊತ್ತಾಯಿತು. ಇನ್ನೇನು ಮಾಡಿದ್ರೆ ಆಯಿತು ಬೇಗನೆ ಅಂತ ಇವಾಗ ಮನೆ ಕೆಲಸ ಎಲ್ಲ ಪಟ ಪಟ ಅಂತ ಮಾಡ್ಕೋಬೇಕು. ನೀರೊಲೆಗೆ ಒಂದು ಉರಿ ಹಾಕಿದ್ರೆ ಎಲ್ಲ ಕೆಲಸ ಆದಂಗೆ. ಲಕ್ಷ್ಮಿ ಏನು ಕೂರಿಸಲ್ಲ, ಮಾಮೂಲಿ ಸಿಂಪಲ್ಲಾಗಿ ಮಾಡೋದಷ್ಟೇ, ನಾವೇನು ಕೂರಿಸಿಲ್ಲ. ಮನೆ ಕೆಲಸ ಮಾಡ್ತೀನಿ ಬೇಗ ಬೇಗ. ಫಸ್ಟು ಎಲ್ಲ ಕೆಲಸ ಮನೆ ಕೆಲಸ ಮಾಡಿಬಿಟ್ರೆ ಆಮೇಲೆ ಎಲ್ಲ ಮಾಡ್ಕೊಂಡ್ರಾಯ್ತು. ನಾನು ನೀರಲ್ಲೇ ಉರಿ ಹಾಕಿದ್ದೀನಿ, ಏನೇ ಪಟ ಪಟ ಅಂತ ಎಲ್ಲ ಕೆಲಸ ಮಾಡ್ಕೊಂಡ್ರಾಯ್ತು. ಇವಾಗ ಬೇಗ ಬೇಗ ಮಾಡೋಣ. ಎಲ್ಲ ತೊಳೆದಾಯ್ತು ಫುಲ್ಲು ಮನೆ ಮುಂದೆಲ್ಲ. ಬೆಳಗ್ಗೆ ಕರೆಂಟ್ ಅಲ್ವಾ, ಮತ್ತೆ ಕರೆಂಟ್ ಹೋದ್ರೆ ಇನ್ನು ನಾಳೆ ಸಾಯಂಕಾಲನೇ ಬರೋದು. ಎದ್ದಾಗಾನವಿ ಬಟ್ಟೆ ಎಲ್ಲ ತ್ಯಾವಾಯಿತು.
ಏನಾಗಲ್ಲ ಬಿಡು, ಇವತ್ತು ಹದಿನೈದು ದಿವಸ.
ಹೆಂಗೆ ಈಜಡಿತಾಳೆ ನೋಡಿ.
ಇಲ್ಲ, ನೀರಲ್ಲ, ಸುಮ್ಮನೆ ಅಂತೀರಿ.
ಎಲ್ಲ ಬಟ್ಟೆ ಎಲ್ಲ ಫುಲ್ಲು ಒದ್ದೆ ಮಾಡ್ಕೊಂಡವಳೆ, ಎಲ್ಲ ತೊಳೆದಾಯ್ತು ಫುಲ್ಲು.
ಅಮ್ಮನೇ ಮಾಡಿದ್ದು ನಂಗೆ.
ಕರೆಂಟ್ ಇರುವಾಗಲೇ ಎಲ್ಲ ನೀರೆಲ್ಲ ತುಂಬ್ಕೊಂಡೆ. ಎದ್ದ ನಡಿ, ಸ್ನಾನ ಮಾಡಿಸ್ತೀನಿ. ಆಯಿತು, ನೀರು ಕಾಯ್ದೈತೆ, ಎದ್ದಳ ಮೇಲೆ. ಶೀತ ಆಗುತ್ತೆ, ಎದ್ದಳ ಮೇಲೆ.
ಆದ್ರೂ ಆಗ್ಲಿ ಬಿಡು.
ಎಲ್ಲ ಮನೆ ಕೆಲಸ ಆಗೋಯ್ತು, ಇವಾಗ ಸ್ನಾನ ಒಂದು ಮಾಡ್ಬೇಕಷ್ಟೆ. ಎದ್ದಾಗಾನು ಎದ್ದಳೆ ಮೇಲೆ. ಆ ನೀರಂದರೆ ಅದೇನು ಇಷ್ಟ ನಮ್ಮ ಮಕ್ಕಳಿಗೆ. ಬಾ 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 ಬಾ, ಬೇಗ ಸ್ನಾನ ಮಾಡಿಸ್ತೀನಿ. ಬೇಳೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ. ಇದು ಏನಂದರೆ ಕೊಬ್ಬರಿ, ಏಲಕ್ಕಿ, ಅಕ್ಕಿ ಹುರ್ಕೋಬೇಕು, ಗಸಗಸೆ ಇದನ್ನೆಲ್ಲ ಹಾಕಿ ಒಣಶುಂಠಿ ಎಲ್ಲ ಹಾಕಿ ರುಬ್ಕೊಂಡಿದ್ದೀನಿ ಇದನ್ನು. ಆಮೇಲೆ ಇಲ್ಲಿ ಬೆಲ್ಲನ ಜಜ್ಕೊಬಿಟ್ಟು ಕಾಯಿಸ್ಕೋಬೇಕು ಸಪ್ರೇಟಾಗಿ, ಯಾಕೆಂದರೆ ಬೆಲ್ಲದಲ್ಲೆಲ್ಲ ಸ್ವಲ್ಪ ಮಣ್ಣು ಗಲೀಜೆಲ್ಲ ಇರುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟು ಹೆಸ್ರು ಬೇಳೆನ ಕೂಗಿಸ್ಕೋಬೇಕು. ಎಲ್ಲ ಆಗಿದೆ, ಇಷ್ಟಿದ್ರೆ ಸಾಕು. ತುಂಬ ಪೇಸ್ಟ್ ಥರ ಆಗಬಾರ್ದು, ಹಿಂಗೆ ಸ್ವಲ್ಪ ಸ್ವಲ್ಪ ಈ ಥರ ಇರಬೇಕು, ಹಿಂಗೆ ಹೆಸ್ರು ಬೇಳೆ ಹೆಸ್ರು ಬೇಳೆ ಥರ.
ನೋಡಿ ಇಷ್ಟಿರುತ್ತೆ, ಸ್ವಲ್ಪ ಇರುತ್ತೆ ಅಷ್ಟೇ. ಅಷ್ಟೊಂದು ಗಲೀಜಿರಲ್ಲ, ಈ ಥರ ಗಲೀಜಿರುತ್ತೆ ಅಂತ ಸೋಸ್ಕೋಬೇಕಷ್ಟೆ. ಹೆಸರುಬೇಳೆ ಪಾಯಸನ ಬರೀ ಮಾಮೂಲಿ ಶಾವಿಗೆದು ಮಾಡ್ತಿರ್ತಾರೆ, ಇದು ಅರ್ಜೆಂಟಿಗೆ ಮಾಡೋಕ್ಕಾಗಲ್ಲ ಅಂತ ಅಂತ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹೆಸರುಬೇಳೆನ ಇದರೊಳಗೆ ಹಾಕೋಬೇಕು. ಇವಾಗ ರುಬ್ಬಿದ್ದೀನಲ್ಲ ಅದನ್ನು ಹಾಕೋಬೇಕು. ಆಯಿತು, ಎಲ್ಲ ಹಾಕಾಯ್ತು. ಇವಾಗ ಒಂದು ಸ್ವಲ್ಪ ಕುದ್ರೆ ಸಾಕು. ಎಲ್ಲ ಬೆಂದಿರೋದೆ ಬೆಲ್ಲ, ಹೆಸರುಬೇಳೆ, ಕೊಬ್ಬರಿ ಹಾಕಿರೋದ್ರಿಂದ ಸ್ವಲ್ಪ ಕುದ್ರೆ ಹೆಸರುಬೇಳೆ ಪಾಯಸ ರೆಡಿ. ಹ್ಞೂ ಬಿಸಿ ಬಿಸಿಯಾದ ಹೆಸರುಬೇಳೆ ಪಾಯಸ ರೆಡಿ.
ವರಮಹಾಲಕ್ಷ್ಮಿಗೆ ಮಾಡಿದೀವಿ ಇಷ್ಟು.
ಸಿಂಪಲಾಗಿ ಮಾಡಿದ್ದೀವಿ, ನಾವೇನು ಜೋರಾಗಿ ಮಾಡಿಲ್ಲ. ಆಯಿತು, ಎಲ್ಲ ಪೂಜೆ ಎಲ್ಲ ಆಯಿತು. ಆಯಿತು, ಪೂಜೆ ಎಲ್ಲ ಆಯಿತು. ಫುಲ್ ಕರೆಂಟ್ ಇಲ್ಲ ಇಲ್ಲಿ ನಮ್ಮ ಕಡೆ, ಗೊತ್ತಲ್ಲ ಕರೆಂಟ್ ಇರಲ್ಲ ಅಂತ. ಎಷ್ಟೊತ್ತಾಯಿತು ಮಾಡೋ ಅಷ್ಟರೊಳಗೆ.
ಅಮ್ಮ ಪಾಯಸ.
ಸಿಂಪಲಾಗಿ ಮಾಡಿದ್ವಿ. ಲಕ್ಷ್ಮೀ ಪೂಜೆ ಮಾಡಬೇಕು, ಅದಕ್ಕೆ ಮಾಡಿದ್ವಿ ಅಷ್ಟೆ. ಮಳೆ ಮಾತ್ರ, ಮಳೆ ಸಖತ್ ಮಳೆ ಹುಯ್ತೈತೆ ಹೊರಗಡೆ, ಗುಡುಗ್ತೈತೆ, ಮಿಂಚ್ತೈತೆ, ಅಷ್ಟು ಮಳೆ, ಸಿಕ್ಕಾಪಟ್ಟೆ ಮಳೆ ಬತ್ತೈತೆ. ಆಯಿತು, ಎಲ್ಲ ಕೆಲಸ ಆಯಿತು. ಹಾಲು ಕರಿಬೇಕು ಇವಾಗ. ಫುಲ್ಲು ಗುಡುಗ್ತೈತೆ ಮೋಡ, ಮಳೆ ಬಂದು ಹೋಯ್ತು. ನೋಡಿ ಹೆಂಗೆ ಕೊಚ್ಚೆ ಪಿಚ್ಚ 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 ಅಂತೈತೆ. ಏಯ್ ಕುಡಿ, ಹಾಲು ಕರ್ಕೋಬೇಕು ಇವಾಗ. ಫುಲ್ಲು ಮಳೆಗೂ ಅದಕ್ಕೂ ಹಬ್ಬ ಅಂತೂ ಮಾಡಾಯ್ತು, ವರಮಹಾಲಕ್ಷ್ಮಿ ಹಬ್ಬ. ಹಸುಗಳೆಲ್ಲ ಹಾಲು ಕರಿಬೇಕು ಇವಾಗ. ಆರು ಗಂಟೆ ಕರೆಂಟ್ ಬರುತ್ತೆ, ಅಷ್ಟೊತ್ತಿಗೆ ಬೂಸೆ ಎಲ್ಲ ಇಡಬೇಕು. ಅವ್ರೆ ಇಲ್ಲಿ ಒಳಗಡೆ ಮಳೆ ಮಳೆ ಮಳೆ, ಇಲ್ಲಿ ಮಳೆ.
ಕರೆಂಟಿನ ಪ್ರಾಬ್ಲಮ್ಮು. ಮಳೆ ಬರಂಗೈತೆ ಮತ್ತೂ, ಎಲ್ಲ ಪಿಚ ಪಿಚ ಅಂತ. ಹನಿತಾ ಐತಪ್ಪ ಒಂದೊಂದು ಹನಿ, ಮತ್ತೆ ಸ್ಟಾರ್ಟ್ ಆಗುತ್ತೆ ಮಳೆ. ರೋಡು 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 ರೋಡೆಲ್ಲ ಮಳೆ ಬಂದು ಹೆಂಗೆ ಆಗೋಗೈತೆ. ಫುಲ್ ಮಳೆ ಒಂದು ನಾಲ್ಕೈದು ದಿನದಿಂದ. ಮಳೆಗೆ ಅದಕ್ಕೂ ಹಸುಗಳ್ನ ಎಲ್ಲೂ ಕಟ್ಟೋಕ್ಕಾಗ್ತಿಲ್ಲ, ಒಳಗಡೆನೇ ಕಟ್ಟಬೇಕು, ಹೊರಗೆ ಕಟ್ಟೋಕ್ಕಾಗಲ್ಲ. ಎಲ್ಲ ಕೊಚ್ಚೆ, ಮನೆ ಕಾಣೋಕ್ಕಾಗಲ್ಲ. ಎಷ್ಟು ಚೆನ್ನಾಗಿದೆ, ತಣ್ಣಗಿದೆ ಫುಲ್ಲು, ಎಷ್ಟು ಚೆನ್ನಾಗಿದೆ. ಹಾಲು ಕರಿತಾ ಇದ್ದೀನಿ, ಕರೆಂಟ್ ಬಂತು. ಕುಳ್ಳಿ ಕುಳ್ಳಿ ಕರಿತಾ ಇದ್ದೀನಿ ಕುಳ್ಳಿನ. ಏಯ್, ಮಳೆ ಹುಯ್ತಾನೇ ಐತೆ, ತೊಟ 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 ಅಂತ ಹೊರಗಡೆ. ಏನು ಮಾಡೋದು, ಹಾಲಿನ ಗಾಡಿ ಬಂದಿಲ್ಲ ಅಂದರೆ ಗೊತ್ತಿಲ್ಲ ಏನು ಮಾಡೋದು ಅಂತಾನೆ. ಮಳೆ ಬಂದರೆ ಹಾಲಿನ ಗಾಡಿ ಬರಲ್ಲ, ಅದೊಂದು ಬೇಜಾರು. ಏಯ್, ಆ ಇವರೊಬ್ರು ಇವಳ ಇವಳೆ ನನ್ನ ಮಗಳು ಕುಳ್ಳಿ.
ಇಷ್ಟ ಆಗತ್ತೆ. ಅಮ್ಮ, ಸ್ಟ್ರೈಟಾಗಿ ಮಾಡ್ಬೇಕಾ?
ಹ್ಞೂ.
ಅಮ್ಮ ಸಾಕ. ಹ್ಞೂ.
ಸ್ಟ್ಯಾಂಡ್ ಥರವರೆಗೂ ತಡಿ, ನೀನು ಕರಿತೀನಿ ಅನ್ಕೊಂಡಿದ್ದೆ. ಅದು ಬೇರೆ ಮನ್ಕೊಬಿಟ್ಟೈತಲ್ಲ, ಆ ದೊಡ್ಡ ಹಸ ಬೇರೆ ಮನ್ಗಿತ್ತಲ್ಲ, ಅದೊಂದು ಗೂಬೆ.
ಹ್ಞೂ. ಹ್ಞೂ.
ಏಯ್, ಅದು ಬಾಲ್ದಲ್ಲಿ ಹೊಡಿತೈತಲ್ಲ,
ಅದಕ್ಕೇನು ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ ಅನ್ಸುತ್ತೆ ಸುಮ್ಮನೆ.
ದಬಕ್ಕಂತ ಮನಿಕ ಬಿಡ್ತಲ್ಲ ಇವಾಗ.
ಆ ಕಡೆ ಬಿತ್ಕೋಬೇಕಾಯ್ತು.
ಹ್ಞೂ ಮಳೆ ಬತ್ತೈತಲ್ವಾ? ಮಳೆ ಬತ್ತೈಲ್ವಾ?
ಸಾನೆ.
ಏನೋ ಹಾಲಿನ ಗಾಡಿ ಬರುತ್ತೋ ಏನೋ ಗೊತ್ತಿಲ್ಲ. ಅಯ್ಯೋ, ಓದ್ಕೊಂಡು ಹೋಗ್ಬೇಕೋ ಏನೋ.
ಸಾನೆ ಬರ್ತೈತಿ.
ಸಾನೆ ಬತ್ತೈತ. ಆಯಿತು, ಎಲ್ಲ ಕೆಲಸ ಆಗಿ ಹಸುಗಳಿಗೆಲ್ಲ ಮೇವೆಲ್ಲ ಹಾಕಾಯಿತು. ಹಣ್ಣು ತಿಂತ ಹುಲ್ಲು ಎಲ್ಲ ಸ ಅದನ್ನು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ಹುಲ್ಲುನು ಜೊತೇಲಿ ತಿನ್ನಲಿ ಅಂತ. ತಿಂತಾವೆ ಸುಮ್ಮನೆ ಸೇದೋ ಜೊತೆನೇ. ಆಯಿತು ಎಲ್ಲ, ಇನ್ನೇನು ಮಲಗೋದಷ್ಟೆ. ಏಯ್, ಇವತ್ತಿನ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.